ಹಾಗೆ ನೋಡಿ, ನಮಗೆ ಇವತ್ತಿದು ರಾತ್ರಿಯ ಪದಾರ್ಥಕ್ಕೆ ಎಂತ ಗೊತ್ತಾಯ್ತಲ್ಲ, ಇದು ಇದು ಹಾಗಲಕಾಯಿ. ಇದು ತಿಂದ್ರೆ ಭಾರಿ ಒಳ್ಳೇದು.
ಮೀನೆಲ್ಲ ಬಿಟ್ಟೇ ಬಿಟ್ಟದ್ದು.
ಮೀನೆಲ್ಲ ಬಿಟ್ಟು ಇದುವೇ ಮೀನು ಅಂತ ಹೇಳಿ ತಿನ್ನೋದು.
ಅದನ್ನು ಬಿಟ್ಟು ಈಗ
ಹಾಗೆ ಅದು ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಇದು ನಮಗೆ ಸ್ವಲ್ಪ ಫ್ರೂಟ್ಸ್ ತಂದದ್ದು, ಇದರಲ್ಲಿ ದಾಳಿಂಬೆ ಇದು. ಮತ್ತೆ ಇದು ನಮಗೆ ಮೊನ್ನೊಬ್ರು ಕೊಟ್ಟದ್ದು. ಅದು ಇದು ನೆಕ್ಕರೆ ಅಂತ ಅನ್ಕೊಂಡಿದ್ದು, ನೆಕ್ಕರೆ ಮಾವಿನ ಹಣ್ಣು. ಅದು ನೆಕ್ಕರಲ್ಲ, ಇದು ನಮ್ಮ ಮನೆಯದ್ದು ಸೀತಾಫಲ, ರಾಮಫಲ. ಹಾಗೆ ಇದು ಮೆಣಸು ಬಜ್ಜಿ, ಮೆಣಸು, ಹಾಗೆ ದ್ರಾಕ್ಷಿ, ಅಲಸಂದೆ ಬೀಜ, ಕಡಲೆ ಪದಾರ್ಥಕ್ಕೆ. ಮತ್ತೆ ಇದು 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 ನಮ್ಮ ಮನೆಯದ್ದು. ಹಾಗೆ ನೋಡಿ ಎಷ್ಟುಂಟು ಇಷ್ಟುಂಟು. ಇದರಲ್ಲಿ ಇದನ್ನು ಉಂಟಲ್ಲ, ಚಂದ ಮಾಡಿ ತೊಳೆದು ತಿನ್ಬೇಕು. ಯಾಕಂತ ಹೇಳಿದ್ರೆ ಇದರಲ್ಲಿ ಜಾಸ್ತಿ ಕೆಮಿಕಲ್ ಅಂತೆ ಈ ಫ್ರೂಟ್ಸಲ್ಲಿ. ದ್ರಾಕ್ಷಿ, ಕಪ್ಪು ದ್ರಾಕ್ಷಿ ಎರಡರಲ್ಲಿ ಸರಿ ತೊಳೆದೇ ತಿನ್ಬೇಕು.
ಅದರಲ್ಲಿ ಒಂದು ಪೌಡ್ರ್ ರೀತಿ ಇರ್ತದೆ ನೋಡಿ, ಪೌಡ್ರ್ ನೋಡಿ ಇಲ್ಲಿ ಕಾಣ್ತದೆ ನಿಮಗೆ.
ಅದಕ್ಕೆ ಪೆಸ್ಟಿಸೈಡ್.
ಅದರ ಚಂದ ಮಾಡಿ ತೊಳಿಬೇಕು, ಉಪ್ಪು ಎಲ್ಲ ಹಾಕಿ ತೊಳೆದು ಮತ್ತೆ ತಿಂದರೆ ಆಯಿತು.
ಮೊನ್ನೆ ನೋಡಿರ್ಬೋದು, ಎರಡು ಬಾಳೆಗೊನೆ ಇತ್ತು, ಅದರಲ್ಲಿ ಒಂದು ಖಾಲಿಯಾಗಿದೆ. ಅರ್ಧ ಮೀನು ಸಿಕ್ಕಿ ನಾನೇ ತಿಂದಿದ್ದೇನೆ ಅರ್ಧ ಗೊನೆಯನ್ನೇ. ಹಾಗೆ ಇಲ್ಲಿ ಇನ್ನೊಂದು ಹಣ್ಣಾಗಿದೆ ನೋಡಿ. ಹಾಗೆ ಇಲ್ಲಿಂದಲೇ ಹಣ್ಣಾಗ್ತಾ ಹೋಗುದು. ಹಾಗೆ ತುಂಬ ಉಂಟು. ಇದರದ್ದು ಇದಾಗ್ತದೆ ಬನ್ಸ್,
ಎಲ್ಲ ಆಗ್ತದೆ, ಬನ್ಸ್ ಎಲ್ಲ ಮಾಡಲಿಕ್ಕೆ ಆಗ್ತದೆ.
ಬನ್ಸ್ ಆಗ್ತದೆ. ಇದರಿಂದ ಜೀರ್ಣಕ್ರಿಯೆಗೆ ಭಾರಿ ಒಳ್ಳೆಯದು. ಹಾಗೆ ಮತ್ತೆ ಯಾರಿಗಾದ್ರು ದಪ್ಪ ಆಗಬೇಕು ಅಂತ ಇದ್ದವರಿಗೂ ಎರಡು ಬಾಳೆಹಣ್ಣು ಡೈಲಿ ತಿಂದರೆ ದಪ್ಪ ಆಗ್ತಾರೆ. ಡೈಲಿ ತಿನ್ನಬೇಕು. ಒಂದು ದಿನ ಜ್ಯೂಸ್ ಮಾಡಿದ್ರೆ ಒಳ್ಳೆಯದು, ಮಿಲ್ಕ್ ಶೇಕ್.
ಅದು ಜ್ಯೂಸ್ ಮಾಡದೆ ಕುಡಿದ್ರೆ ಒಳ್ಳೆಯದು. ಅದು ಮಿಲ್ಕ್ ಶೇಕ್
ಅದು ಸಹ ಕೆಲವರಿಗೆ ಪುರ್ಸೊತ್ತೆಲ್ಲ ಇರುವುದಿಲ್ಲಲ್ಲ.
ಬೇಗ ದಪ್ಪ ಆಗ್ತಾರೆ.
ಕೆಲಸದಿಂದ ಬಂದೇ ಭಾರಿ ಇದಾಗಿರ್ತದೆ ಅಂತ ಹೇಳೋದು, ಸಾಕಾಗಿರ್ತದೆ, ಬಚ್ಚಿ ಇರ್ತದೆ.
ಬಚ್ಚಿ.
ಇನ್ನು ಜ್ಯೂಸ್ ಮಾಡಿ ಅದು ಮಾಡಿ ಆಗುವಾಗ ಭಾರಿ ಕಷ್ಟ. ಅಂಥದ್ರಲ್ಲಿ ಇಂಥ ಹೀಗೆ ದಪ್ಪ ಬೇಕು ಅಂತ ಹೇಳೋರು ಹೀಗೆ ತಿಂದರೆ ಆಯ್ತು.
ನೋಡಿ, ಮೆಣಸಿನ ಬೀಜವನ್ನು ಹಾಕಿದ್ದು ನೋಡಿ, ಇದರಲ್ಲಿ ಚಿಕ್ಕ ಚಿಕ್ಕ ಮೊಳಕೆ ಬಂದು ಇಷ್ಟು ದೊಡ್ಡದಾಗಿದೆ. ಇದನ್ನು ತೆಗೆದು ಬೇರೆ ಕಡೆ ನೆಡ್ಲಿಕ್ಕೆ ಉಂಟು. ಇಲ್ಲಿ ಬೀಜ ಹಾಕಿದ್ದೇನೆ, ಬಿತ್ತು ಹಾಕಿದ್ದೇನೆ, ಒಂದು ಸಹ ಮೊಳಕೆ ಬರಲಿಲ್ಲ. ಇದರಲ್ಲಿ ಹಾಕಿದ್ದು, ಇದರಲ್ಲಿ ಹಾಕಿ ಚಂದ ಮೊಳಕೆ ಬಂದಿದೆ.
ಇದರಲ್ಲಿ ದೊಣ್ಣೆ ಮೆಣಸು ಮತ್ತೆ ಇದೊಂದು ನಾನು ಆಗ ಒಳಗೆ ಮನೆಯೊಳಗೆ ತೋರಿಸಿದೆ ಅಲ್ಲ, ಬಜ್ಜಿ ಮೆಣಸಲ್ಲ ಇನ್ನೊಂದು ಪದಾರ್ಥ ಅದು.
ಪದಾರ್ಥಕ್ಕೆ ಹಾಕ್ತೇವೆ ನಾವು.
ಹಾಗೆ ಇದರಲ್ಲಿ ಆಗುವಾಗಲೇ ನೋಡ್ಬೇಕಷ್ಟೇ ಯಾವುದು ದೊಣ್ಣೆ ಮೆಣಸು ಅಂತ ಹೇಳಿ. ಈಗ ಗೊತ್ತಾಗುದಿಲ್ಲ, ಎಲ್ಲ ಒಂದೇ ಟೈಪಲ್ಲಿ ಉಂಟು ಇದು ಗಿಡ.
ಗೊತ್ತಿಲ್ಲ ಎಂತ ಒಂದು ಬರ್ತದೆ.
ರಿಂಕು ಬರ್ತಾ ಉಂಟು ನೋಡಿ ತೋಟದಿಂದ, ತೋಟದ ಕೆಲಸ ಆಗಿ. ಎಂತ ಬಿಸಿ ಗಾಳಿ ಇಲ್ಲಿ ಮಾತ್ರ ಎಂತ ಅಂತಲೇ ಗೊತ್ತಿಲ್ಲ. ನಮ್ಮದು ಹಂಚಿನ ಮನೆ, ಆದ್ರೂ ಹಂಚಿನ ಮನೆ ಹತ್ರ ಸ್ವಲ್ಪ ತಂಪುಂಟು, ಇಲ್ಲಾಂದ್ರೆ ವಹಿವಾಟಾಗುದಿಲ್ಲ.
ಎಂತ ಎಂತ
ಇಲ್ಲಿ ಹೊರಗೆ ಬಂದ್ರೆ ಸಾಕು, ಎಲ್ಲ ಬಿಸಿ ಬಿಸಿ ಗಾಳಿ, ಎಂಥದೋ ಒಂದು ರೀತಿಯಲ್ಲಿ ನಂಗೆ ಒಂದು ರೀತಿಯಲ್ಲಿ ಒಂಥರ ಆಗ್ತದೆ ಬಿಸಿ ಬಿಸಿ ಗಾಳಿ ಎಲ್ಲ ಮುಖಕ್ಕೆ ಬರುವಾಗ. ಬಾ, ಬೆಳಿಗ್ಗೆ ಭಾರಿ ಚಂದ ಮನೆ, ತಂಪು ತಂಪು. ರಾತ್ರಿ ಅಂತೂ ಇನ್ನೂ ಭಾರಿ ಚಂದವೇ. ಇದು ಮಧ್ಯಾಹ್ನ ಆಗುವಾಗ ಶುರು ಆಗುದು ಒಂದೊಂದು ಇಲ್ಲಿ ಬಿಸಿಲಿದ್ದೆಲ್ಲ, ಅಬ್ಬಾ ಆಗುದಿಲ್ಲ. ಇಲ್ಲಿಯೇ ಹೀಗೆ, ಇನ್ನು ಸಿಟಿಯಲ್ಲಿ ಹೇಗೆ ಬೆಂದು ಬೇಯುವರೆಲ್ಲರೂ ಅಷ್ಟು ಬಿಸಿಗೆ. ಅಜ್ಜಂದಿರೆಲ್ಲ ಹೀಗೆ ಅಲ್ಲ ಕೂತ್ಕೊಳ್ಳೋದು ನೋಡಿ, ಹೀಗೆ ನಾನು ನೋಡಿದ್ದೇನೆ ಅಜ್ಜಂದಿರೆಲ್ಲ ಹೀಗೆ ಕೂತ್ಕೊಳ್ಳೋದು. ಅಜ್ಜಿಂದಿರು ಸಹ ಹೀಗೆ ಕೂತ್ಕೊಳ್ತಾರೆ ನೋಡಿ, ಹೀಗೆ ಮಾಡಿಕೊಂಡು. ಈಗ ನಾವು ಕೂತ್ಕೊಳ್ಳೋದು ಎಂತಕ್ಕೆ ಅಂತ ಹೇಳಿದ್ರೆ ಬೆಕ್ಕುಗಳು ಎಲ್ಲಿ ಹೋಗಿದೆ ಅಂತಲೇ ಕಾಣುದಿಲ್ಲ, ಓ ಆಚೆ ಉಂಟು. ಅದನ್ನೀಗ ಟ್ರಿಕ್ ಇಂದ ಕರಿತೇನೆ ನೋಡಿ ಬೆಕ್ಕನ್ನು. ರಿಂಕು ಟಿಂಕು ಚಿಂಟು ಬನ್ನಿ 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 ಬನ್ನಿ, ಬೇಗ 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 ಬೇಗ, ಹಾ ಹಾ ಬನ್ನಿ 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 ಬೇಗ, ಬಾ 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 ಬಾ. ನೋಡಿ ಒಂದೇ ಟ್ರಿಕ್ಕಿಂದ ಓಡಿ ಬಂತ ನೋಡಿ. ಇವತ್ತೊಂದು ನಿಮಗೆ ಒಂದೆಂತ ಅಮ್ಮ ಹೇಳಿಕೊಡ್ತಾರೆ ಇವತ್ತು. ಈ ಟೈಮಲ್ಲಿ ಅದು ಬೇಕಾದಂತಹ ವಸ್ತು
ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ಇದು ಎಂತ ಅಂತ.
ಬೀಸನಿಗೆ, ಗಾಳಿ ಬರುವ ಬೀಸನಿಗೆ ಉಂಟಲ್ಲ, ಅದನ್ನು ಮಾಡುದು. ಅದು ನಿಮಗೆ ತೋರಿಸ್ತಾರೆ ಅಮ್ಮ, ಅದನ್ನ ಈಚೆಗೆ ಗೊತ್ತಿರ್ಬೋದು. ಅದು ಈ ಟೈಮಲ್ಲಿ ಹೆಚ್ಚಾಗಿ ಬೇಕೇ ಬೇಕು. ಬೀಸನಿಗೆ ರೆಡಿ ಆಗ್ತಾ ಉಂಟು.
ಚಿಕ್ಕ ಸಾಕು, ಅದು ತಂಪು ತಂಪು ಗಾಳಿ ಬರ್ತಾ ಇದರಲ್ಲಿ. ಈ ಸೆಕೆಗೆ ಉಂಟಲ್ಲ, ಇದರಲ್ಲಿ ಗಾಳಿ ಹಾಕುದೇ ಒಂದು ಮಜವೇ ಬೇರೆ.
ಅದ್ರಲ್ಲಿ ಗಾಳಿ ತುಂಬ ತಂಪು, ಸೋಗೆ ಅಲ್ಲಲ್ಲ.
ತಂಪು ಗಾಳಿ ಬರ್ತಾ ಇದರಲ್ಲಿ.
ಹಾಗೆ ನಿಮಗೆ ಗೊತ್ತಿರ್ಬೋದು, ಹಾಳೆ ತಟ್ಟೆ ಇದರಿಂದಲೇ ಮಾಡುದು, ಒಣಗಿದ ಇದರಲ್ಲಿ. ಇದು ನೋಡಿ ಓಡಿ ಬಂದು
ಹೌದು, ಎಲ್ಲ ಮಣ್ಣಲ್ಲ.
ಮಣ್ಣಲ್ಲಿ ಇದರಲ್ಲೆಲ್ಲ ಮಣ್ಣಾಯ್ತು ನೋಡಿ. ಹಾ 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 ನನ್ನನ್ನೊಮ್ಮೆ ತೋರಿಸು ಅಂತ ಹೇಳುದು ವಿಡಿಯೋದಲ್ಲಿ. ನಿನ್ನ ತೋರಿಸು. ಹಾ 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 ಎಲ್ಲ ಮಾಡಿ ಆಯ್ತು. ಹಾ
ಅಲ್ಲು
ಎಂತ ಉಂಟು? ಹಾ
ಮಾಡುವ ಈಗ ಫಸ್ಟ್ ಒಂದಾಗ್ಲಿ.
ಒಂದು ಚಿಕ್ಕದು ಬೇಕು, ಮತ್ತೊಂದು ದೊಡ್ಡದು ಬೇಕು ನನಗೆ.
ಚಿಕ್ಕದು ಯಾರಿಗೆ
ಚಿಕ್ಕದು ಸ್ವಲ್ಪ ನೋಡಿ, ಇದು ರೆಡಿ ಆಯಿತು ಬೀಸನಿಗೆ.
ನೋಡಿ, ಬೀಸನಿಗೆ ರೆಡಿ. ನೋಡಿ ಈಗ ಗಾಳಿ ಹಾಕ್ಲಿಕ್ಕೆ
ಚಂದದ ಬೀಸನಿಗೆ. ಒಮ್ಮೆ ತೋರಿಸಿ, ಹಿಂದೆ ಮುಂದೆ ತೋರಿಸಿ ಒಮ್ಮೆ.
ನೋಡಿ ಈ ರೀತಿ ಉಂಟು.
ಅಜ್ಜಿಯಂದಿರೆಲ್ಲ ಮಾಡ್ತಿದ್ರು ಈ ರೀತಿ.
ಮೊದಲೆಲ್ಲ ಎಲ್ಲರ ಮನೆಯಲ್ಲಿ ಒಂದೆರಡು ಇದ್ದೇ ಇರ್ತದೆ ಈ ರೀತಿ.
ಹೌದು,
ಫ್ಯಾನ್ ಎಲ್ಲ ಇಲ್ಲ ನೋಡಿ ಹಾಗೆ.
ಹಾಗೆ ಇದನ್ನೇ ಮಾಡ್ತಿದ್ರು.
ಅದನ್ನೇ ನಿಮ್ಗೆ ಎರಡು ಮಾಡುವ, ಇನ್ನು ಹಾಳೆಯಲ್ಲಿ ಎರಡು ಮಾಡಲಿಕ್ಕೆ ಆಗ್ತದೆ. ಇದು ಗಟ್ಟಿ ಉಂಟು, ಇಲ್ಲಿ ಸ್ವಲ್ಪ ಗಟ್ಟಿ ಇರುವುದಿಲ್ಲ. ಇಲ್ಲಿ ಸಹ ಮಾಡಲಿಕ್ಕೆ ಆಗ್ತದೆ ಈಗ ತುಂಡು ಮಾಡಿ.
ಮತ್ತೊಂದು ನಿಮ್ಗೆ ಉಂಟಲ್ಲ ಒಂದು ಒಂದು ಅವತ್ತಿನ ಒಂದು ವಿಧಾನವನ್ನು ತೋರಿಸುವ ಅಂತ ಇದ್ದೇವೆ. ಅದು ಹೇಗೆ ಅಂತ ಹೇಳಿದ್ರೆ, ತುಳು ಭಾಷೆಯಲ್ಲಿ ಪೊಯ್ಯೆ ದೆಪ್ಪುನಿ ಅಂತ ಹೇಳ್ತಾರೆ. ಅಂದ್ರೆ ಇದು ಹೊಯ್ಗೆ ತೆಗೆಯುವುದು ಅಂತ ಅರ್ಥ. ಅಂದ್ರೆ ಹೊಯ್ಗೆ ತೆಗೆಯುವುದು ಅಂತ ಹೇಳಿದ್ರೆ, ಯಾರಾದ್ರೊಬ್ರು ಸ್ಮಶಾನದ ಹತ್ರ ಅಥವಾ ಯಾವ್ದಾದ್ರು ಸತ್ತವರ ಪ್ಲೇಸಿಂದ ಹೋದ್ರೆ, ಅಥವಾ ಯಾವುದೋ ಹಂತ ಮೂತಿಗೆ ಅಥವಾ ಓಡಿತು ನಾನು ಎಂತ ಅಂತ ಅನ್ಕೊಂಡೆ. ಸತ್ತವರ ಪ್ಲೇಸಿಗೆಲ್ಲ ಹೋಗಿ ಮನೆಗೆ ಬಂದ್ರೆ ಅವರಿಗೆ ಕಣ್ಣೂರಿ ಬರುದು, ಆ ರೀತಿ ಬೇರೆ ಬೇರೆ ಸಮಸ್ಯೆ ಎಲ್ಲ ಬರ್ತಿತ್ತಂತೆ ಅವತ್ತು. ಹಾಗೆಯೇ ಕೆಲವರಿಗೆ ಜ್ವರ ಕೂಡ ಬರ್ತಿತ್ತಂತೆ. ಆಗ ಎಂತ ಮಾಡ್ತಿದ್ರು ಅಜ್ಜ ಅಜ್ಜಿಂದಿರೆಲ್ಲ ಒಂದು ಪೊಯ್ಯ ದೆಪ್ಪುನಿ ಅಂತ ಹೇಳ್ತಾರೆ. ಅಂದ್ರೆ ಹೋದ ಜಾಗದಲ್ಲಿ ಮಣ್ಣು ಬಿಸಾಡಿದ್ರು ಅಂತ ಅರ್ಥ ಅಂತೆ. ಹೊಯ್ಗೆ ಅಲ್ಲ, ಹೊಯ್ಗೆ ಬಿಸಾಡಿದಂತ ಅರ್ಥ ಅವರು ಹೋದ್ರೆ ಅಲ್ಲಿ.
ಹೊಯ್ಗೆ
ಹಾಗೆ ಅವರಿಗೆ ಮನೆಗೆ ಬಂದಾದ್ಮೇಲೆ ಕಣ್ಣೂರಿ ಎಂಥದ್ದೊಂದು ಎಂತಾದ್ರೂ ಒಂದು ಪ್ರಾಬ್ಲಮ್ ಬರ್ತಿತ್ತಂತೆ, ಜ್ವರ ಎಲ್ಲ. ಆಗ ಅವರು ಈ ವಿಧಾನ ನಿಮ್ಗೀಗ ತೋರಿಸ್ತೇವೆ, ಆ ವಿಧಾನವನ್ನು ಅವತ್ತು ಮಾಡ್ತಿದ್ರು. ಹಾಗೆ ಮಾಡುವಾಗ ಕೆಲವರಿಗೆ ಅಂತ ಪ್ರಾಬ್ಲಮ್ ಎಲ್ಲ ಬರ್ತಿತ್ತಲ್ಲ, ಅದೆಲ್ಲ ನಿಲ್ತಿತ್ತಂತೆ. ಹಾಗೆ ಅದು ನಿಮ್ಗೆ ತೋರಿಸುವ, ಅದು ಕೇಳಿದ್ದಾರೆ, ತೋರಿಸ್ಲಿಕ್ಕೆ ಹೇಳಿದ್ದಾರೆ, ಹಾಗೆ ನಿಮಗೆ ಕೂಡ ತೋರಿಸುವ ಅಂತೇಳಿ, ಹೇಗಿತ್ತು ಅಂತೇಳಿ. ನಾವು ಮೊನ್ನೆಲ್ಲ ತೋರಿಸಿದೇವಲ್ಲ ದೃಷ್ಟಿ ತೆಗೆಯುವುದೆಲ್ಲ, ಅದೇ ರೀತಿ ಇದೊಂದು ಬೇರೆ ಟೈಪಲ್ಲಿ ಇದು ಮಾತ್ರ ಹೊಯ್ಗೆ ಬಿಸಾಡಿದಕ್ಕೆ ಅಂತ ಹೇಳ್ತಾರೆ. ಅಲ್ಲಿ ಹೋದ್ರೆ ಅಲ್ಲಿ ಹೊಯ್ಗೆ ಎಂಥದ್ದು ಹೊಯ್ಗೆ ಬಿಸಾಡ್ತಾರೆ.
ನೋಡಿ, ಹೊಯ್ಗೆ ತೆಗುವ ಕ್ರಮ ಗೊತ್ತುಂಟ ನಿಮಗೆ? ಗೊತ್ತಿಲ್ಲ ಅಲ್ಲ? ಇದು ನಮ್ಮ ಹಳ್ಳಿಯವರಿಗೆ ಎಲ್ಲರಿಗೂ ಸಹ ಈ ಹೊಯ್ಗೆ ತೆಗುವ ಕ್ರಮ ಗೊತ್ತುಂಟು. ಸ್ವಲ್ಪ ನೀರು ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಅರಶಿನ ಹುಡಿ ಹಾಕಿ ತಂದದ್ದು. ಮತ್ತು ಇದು ನೋಡಿ, ಇದು ಎಂಥದ್ದು ತೊಂಡೆಕಾಯಿದು ಎಲೆ, ಒಂದು 7 ಎಲೆ ಬೇಕು ತೊಂಡೆಕಾಯಿದು. ಮತ್ತು ಇದಕ್ಕೆ ಮಿಕ್ಸ್ ಹಾಕ್ಲಿಕ್ಕೆ ಉಂಟು. ಎಂತ ಗೊತ್ತುಂಟ, ಇದು ನಾವು ತುಳುವಿನಲ್ಲಿ ಇದು ಕಾಯರ್ ತಪ್ಪು ಅಂತ ಹೇಳ್ತೇವೆ. ಅದೊಂದು ನನಗೆ ಸಿಗಲಿಲ್ಲ, ಅದು ತುಳು ತುಂಬ ದೂರ ತಗೊಂಡು ಹೋಗ್ಲಿ ತರಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಅದಕ್ಕೆ ಇದೇ ಸಾಕು. ಈಗ ನಮಗೆ ಹೊಯ್ಗೆಲ್ಲ ಬೀಳಲಿಲ್ಲ, ಅದು ನಿಮಗೆ ತೋರಿಸಿದ್ದು ಮಾತ್ರ ಈಗ.
ಆ ಹೊಯ್ಗೆ ಬಿದ್ದವರು ಕಾಯರ್ ಸೊಪ್ಪು ಮತ್ತೆ ಇದನ್ನು ಹಾಕಿ
ಇದನ್ನು ಮತ್ತೆ ಅರಶಿನ ಹುಡಿಯನ್ನು ಸ್ವಲ್ಪ ಹಾಕಿ ನೀವು ಮಿಕ್ಸ್ ಮಾಡಿ ಇದನ್ನು ಇದು ಮಾಡಲಿಕ್ಕೆ ನೋಡಿ, ಇದನ್ನು ಮಿಕ್ಸ್ ಮಾಡಿ ಹಾಕಬೇಕು. ಕಾಯಿ ಸೊಪ್ಪು ಹಾಕಬೇಕು. ಅದು ಕನ್ನಡದಲ್ಲಿ ನನಗೆ ಹೆಸರು ಗೊತ್ತಿಲ್ಲ ಸರಿಯಾಗಿ. ನೋಡಿ ಹೀಗೆ ಮಾಡಲಿಕ್ಕೆ ಅದನ್ನೆಲ್ಲ ಹೀಗೆ ಚಟ್ನಿ ಮಾಡಿ. ಮತ್ತು ಇದು ತೆಗಿಲಿಕ್ಕೆ ಎಷ್ಟು ಹೊತ್ತಿಗೆ ಗೊತ್ತುಂಟ ನಿಮಗೆ? ಇದು ಸಂಜೆ ಒಂದು 7 ಗಂಟೆಗೆ ಕತ್ತಲಾಗ್ತಾ ಬರ್ತಾ ಉಂಟಲ್ಲ, ಕತ್ತಲಾಗುವಾಗ ಅದು ಇದರಲ್ಲಿ ಕೂತ್ಕೊಳ್ಬೇಕು. ಮೆಟ್ಟಿಲು ಮನೆಯ ಬಾಗಿಲು ಉಂಟಲ್ಲ, ಅದರ ಮಧ್ಯ ಕೂತ್ಕೊಂಡು ತೆಗೆಯುದಂತೆ ಇದನ್ನು.
ಮನೆ ಬಾಗಿಲಿನ ಮುಂದೆ
ನನಗೆ ಒಬ್ಬರು ಅಜ್ಜಿ ಹೇಳಿದರು, ನಮ್ಮ ಅಮ್ಮ ಎಲ್ಲ ಹಾಗೆ ತೆಗಿತಿರ್ಲಿಲ್ಲ, ಅಮ್ಮ ಎಲ್ಲ ಈಗ ಡೈರೆಕ್ಟಾಗಿ ತೆಗಿತಾ ಇದ್ರು. ಅಜ್ಜಿ ಹೇಳಿದರು ಅದನ್ನು ತೆಗೆಯುವುದು ಆ ಮೆಟ್ಲಲ್ಲಿ.
ಹತ್ರ ಮನೆ ಅಜ್ಜಿ.
ಹತ್ತಿರ ಮನೆ ಅಜ್ಜಿ ಹೇಳಿದರು, ಮಧ್ಯದ ಮೆಟ್ಲು ಉಂಟು, ನಮ್ಮ ಬಾಗಿಲು ಉಂಟಲ್ಲ, ನಾವು ಹೋಗುವ ಡೋರು, ಅದರ ಮಧ್ಯದಲ್ಲಿ ಕೂತ್ಕೊಂಡು ಇದನ್ನು ತೆಗಿಲಿಕ್ಕೆ ಅಂತೆ. ಕತ್ತಲಾಗುವ ಇದನ್ನು ತೆಗಿಲಿಕ್ಕೆ, ಮತ್ತೆ ಅದು ಅವರು ಹೊರಗೆ ಹೋಗ್ಲಿಕ್ಕೆ ಇಲ್ಲ ಅಂತೆ.
ಹಾಗೆ.
ಅದಕ್ಕೆ ನಾನೀಗ ನಿಮಗೆ ತೋರಿಸುದು ಮಾತ್ರ, ಒಮ್ಮೆ ತೋರಿಸುವಲ್ಲ. ತುಂಬ ಜನ ಕೇಳಿದರು ಅದನ್ನು ತೆಗೆಯುವುದು ಹೇಗೆ, ಈಗಿನವ್ರಿಗೆ ಗೊತ್ತೇ ಇಲ್ಲ ಅದು. ನನಗೆ ಸಹ ಸ್ವಲ್ಪ ಗೊತ್ತುಂಟಷ್ಟೇ. ಈಗೆಲ್ಲ ನನ್ನ ಅಮ್ಮ ತೆಗಿತಿದ್ರು ಇಲ್ಲಿ, ಅದು ಬಿಸಿಲಿಗೆ ಹೋದರೆ ಅದು ಅಲ್ಲಿ ಇದು ಬಿದ್ದೆ ಅಂತ ಎಲ್ಲ ಸ್ಮಶಾನ ಸತ್ತರನ್ನೆಲ್ಲ ಇಟ್ಟು ಸುಡ್ತಾರಲ್ಲ, ಅದಕ್ಕೆ ನಾವು ಸುಡ್ಕಿರಿ ಅಂತ ಹೇಳ್ತೇವೆ ಇಲ್ಲಿ ತುಳುವಿನಲ್ಲಿ. ಆ ಸುಡ್ಕಿರಿಯಲ್ಲಿ ನೀವು ಯಾಕೆ ಹೋದದ್ದು, ಹಾಗೆ ಅವರು ಇದು ಬಿಸಾಡಿದಂತ ಹೇಳಿ ಗೊತ್ತಾ ಹೊಯ್ಗೆ ಬಿಸಾಡಿ ಅಲ್ಲಿಗೆ ಯಾಕೆ ಹೋದದ್ದು, ಹಾಗೆ ನಿಮಗೆ ಕಣ್ಣು ಉರಿ ಬರೋದು.
ಈಗ ಹೀಗೆ
ಇದು ಹೀಗೆ ಮಾಡೋದುಂಟು. ಎಲೆ ಎಲ್ಲ ಚಟ್ನಿ ಚಟ್ನಿ ಆಯಿತು. ಈಗ ಕಾಯಲ್ಲಿ ಸೊಪ್ಪು ಕೂಡ ಹಾಕಿ ನೀವು ಇದು ಮಾಡಿ ಇದು ಸಾಕಾಗ್ತದೆ. ಅದು ಕೆಲವರಿಗೆ ಸಿಗುದಿಲ್ಲ, ಇಲ್ಲಿ ಸಹ ಇಲ್ಲ, ದೂರ ಹೋಗ್ಬೇಕಷ್ಟೇ ತರಲಿಕ್ಕೆ. ಈ ಕಹಿ ಅದು ಅದು ಮೊನ್ನೆ ಆವತ್ತೊಮ್ಮೆ ವಿಡಿಯೋಲಿ ನಿಮಗೆ ತೋರಿಸಿದ್ದೇವೆ ನಾವು, ಅಲ್ಲಿತ್ತು.
ಕಾಯರ್ ಸೊಪ್ಪು ಕಹಿ ಅಲ್ಲ, ಅದಕ್ಕೆ ಎಂತದ್ದು ಹೇಳಿದರೆ ಹೆಸರು ನೆನಪಿಲ್ಲ, ಯಾರೋ ಕಮೆಂಟ್ ಮಾಡಿ ಹೇಳಿದ್ರು.
ಹೆಸರು ಹೇಳಿದ್ದಾರೆ, ಈಗ ನೆನಪಿಲ್ಲ ಅಂತ ಕನ್ನಡದಲ್ಲಿ ಹೇಳಿದ್ದಾರೆ. ಅದು ಕಹಿ ಸೊಪ್ಪು, ಮತ್ತು ಅದರ ಕಟ್ಟಿಗೆ ಸಹ ಕಹಿ ಅದು. ಹೀಗೆ ಮಾಡಿ ಈಗ ನೀರನ್ನು ತೆಗೆದು ಈಗ ಉಜ್ಜಬೇಕು, ಈ ಸೊಪ್ಪಿನಲ್ಲೇ ಈಗ ಉಜ್ಜಬೇಕು ನೋಡಿ. ಹೀಗೆಲ್ಲ ಉಜ್ಜಿ ನನಗೆ ತೆಗಿತಿದ್ರು, ಹಾಗೆ ನಾನು ಸಹ ಅದೇ ರೀತಿ ನಿಮಗೆ ತೋರಿಸ್ತೇನೆ. ಚಂದ ಮಾಡಿ ಉಜ್ಜಿದಿದ್ರು.
ನಿಮ್ಗೆ ಯಾವತ್ತು ಕಣ್ಣುರಿ ಬಂದಿದೆ?
ಆವತ್ತು ಕಣ್ಣುರಿ ಬಂದೆ ನನಗೆ, ನಾನು ಬಿಸಿಲಿಗೆಲ್ಲ ಹೋಗಿ ನನ್ನ ಅಮ್ಮ ಹೀಗೆ ತೆಗೆದಿದ್ದಾರೆ. ಹೀಗೆ ತೆಗೆದು ಎಲ್ಲ ಚಂಡಿ ಮಾಡ್ತಾರೆ ಹೀಗೆ ಹೀಗೆ ಮುಖಕ್ಕೆಲ್ಲ ಕೈಗೆ ಅಷ್ಟೇ.
ಹಾಗೆ ಅಂದ್ರೆ ಕಾಲಿಗೆ, ಕುತ್ತಿಗೆಗೆ, ಮುಖಕ್ಕೆ, ಕೈಗೆ ಅಷ್ಟು ಹಾಕಿ ಸ್ನಾನ ಮಾಡಿಸ್ಲಿಕ್ಕೆ.
ಚಿಕ್ಕ ಮಕ್ಕಳದೆಲ್ಲ ಬಾಡಿ ಹಾಗೆ ಸ್ನಾನ ಮಾಡಿಸಿ ಹೀಗೆ ಉಜ್ಜಿದ್ರೆ ಸಾಕಾಗ್ತದೆ. ಇದನ್ನು ತೆಗೆದು ವಾಪಸ್ ಮುಳುಗಿಸಿ ವಾಪಸ್ ತೆಗೆಯುದು. ಹಾಗೆ ಮಾಡಿದೆ, ಸ್ವಲ್ಪ ನೆನಪುಂಟು ನನಗೆ, ನಾನು ನಿಮಗೆ ಹೇಳಿದ್ದು. ಮತ್ತು ಹತ್ತಿರದ ಮನೆ ಅಜ್ಜಿ ಸಹ ಹೇಳಿದರು, ಪೊಯ್ಯೆ ದೆಪ್ಪುಣಿ ಅಂತ ಹೇಳ್ತಾರೆ ಇದಕ್ಕೆ.
ಪೊಯ್ಯೆ ದೆಪ್ಪುನಿ
ಎಲ್ಲರಿಗೂ ನಮ್ಮ ತುಳುನಾಡಿನವರಿಗೆ ಎಲ್ಲರಿಗೂ ಸಹ ಗೊತ್ತುಂಟು ಇದು.
ಹೆಚ್ಚಿನ ಮಾಡ್ತಾರೆ.
ಹೀಗೆ ಮಾಡೋದು. ಮುಖವನ್ನೆಲ್ಲ ಚಂದ ಮಾಡಿ ತೊಳೆದು ಇದನ್ನು ಹೇಗೆ ಬಿಸಾಡೋದು, ಅದು ಸಹ ಒಂದು ಕ್ರಮ ಉಂಟು. ಮೇಲಿಂದ ಮಾತ್ರ ಬಿಸಾಡಲಿಕ್ಕೆ. ಇದನ್ನೆಲ್ಲ ತೆಗೆದು ನಾನು ತೋರಿಸ್ತೇನೆ. ಇಲ್ಲಿ ಇದರ ಬುಡಕ್ಕೆ ಹಾಕುವ, ಈಗ ನಿಮ್ಗೆ ಗೊತ್ತಾಗಬೇಕಲ್ಲ.
ಅದು ಕಹಿ ಇಲ್ಲ ಅಲ್ಲ. ಹೇಗೆ ಬಿಸಾಡುವ ಕ್ರಮ?
ಇದು ಕಹಿ ಇಲ್ಲ, ಇದು ಕಹಿ ಕ್ರಮ ಇದು. ಹೀಗೆ ಹೀಗೆ ಬಿಸಾಡೋದು, ಹೀಗೆ ಮಾಡಿ ಇದು ಅಡಿಯಲ್ಲಿ ಹೊಯ್ಗೆ ನಿಲ್ತದೆ ಅಂತ ಒಂದು ನಂಬಿಕೆ.
ಹೊಯ್ಗೆ ಬಿಸಾಡಿದ್ದು ಅಡಿಯಲ್ಲಿ ನಿಲ್ತದೆ ಅಂತ.
ಹಾಂ ಹಾಂ, ಅಡಿಯಲ್ಲಿ ಇದು ಮತ್ತು ಅರಶಿನ ಆಯಿತಾ,
ಇದು ಅರಶಿನ,
ಇದು ಅರಶಿನ. ಇದನ್ನು ತಗೊಂಡೋಗಿ ಇದು ಕೆಂಡ ಉಂಟಲ್ಲ, ನಮ್ಮ ಒಲೆ ಉರಿತಾ ಇದ್ರೆ ಕೆಂಡ ಉಂಟಲ್ಲ, ಅದಕ್ಕೆ ಹಾಕಿ ಬಿಡುದು. ನೋಡಿ ಕೆಳಗೆ ಸ್ವಲ್ಪ ನೀರುಂಟು ನೋಡಿ, ಇದರಲ್ಲಿ ಹೊಯ್ಗೆ ನಿಂತಿದೆ ಅಂತ ಅರ್ಥ. ಇದು ಹೊಯ್ಗೆ ಅಲ್ಲ, ಇದು ಮಾತ್ರ ಇದು ಅರಶಿನ ಹುಡಿ ಹಾಕಿದ್ದು ನಾನು.
ಇದು ಅರಶಿನ, ಅರಶಿನ ಹುಡಿ.
ಇದನ್ನು ತಗೊಂಡೋಗಿ ಕೆಂಡ ಉಂಟಲ್ಲ, ನಾವು ಒಲೆ ಎಲ್ಲ ಉರಿಸ್ತೇವಲ್ಲ, ಆ ಕೆಂಡಕ್ಕೆ ಇದನ್ನು ಹಾಕಿ ಬಿಡುದು. ಹೀಗೆ ಒಲೆಗೆ ಹಾಕಿದ್ರೆ ಆಯಿತು, ಬೆಂಕಿ ಉರಿತಾ ಇರ್ತದಲ್ಲ, ಅದಕ್ಕೆ ಹಾಕಿ ಬಿಡುದು. ಆಗ ನಮಗೆ ಸರಿ ಆಯ್ತು ಅಂತ ಅರ್ಥ. ಒಲೆಗೆ ಹಾಕಿದ ತಕ್ಷಣ ಸ್ವಲ್ಪ ಹೊತ್ತಲ್ಲಿ ನಮಗೆ ಕಡಿಮೆ ಆಗ್ತಾ ಇತ್ತು. ಅದೊಂದು ನಂಬಿಕೆ ಅಲ್ಲ, ಇದು ಈಗೆಲ್ಲ ತೆಗ್ದಿರಲ್ಲ, ಹಾಗೆ ನಮಗೆ ಒಂದು ನಂಬಿಕೆ, ಅದು ರಪ್ಪ ಕಡಿಮೆ ಆಗ್ತದೆ, ಕಣ್ಣು ಉರಿ ಎಂತ ಜ್ವರ ಇದ್ರು ಕೂಡ.
ನೋಡಿದ್ರಲ್ಲ ಈ ರೀತಿಯ ಒಂದು ಕ್ರಮ. ಈಗಿನವರಿಗೆ ಹೆಚ್ಚಿನವರಿಗೆ ಗೊತ್ತಿಲ್ಲ, ಹಾಗೆ ನನಗೆ ಸಹ ಗೊತ್ತಿಲ್ಲ. ನಾನು ಸಹ ಇವರು ಈಗ ಮಾಡಿದ್ದನ್ನೇ ನೋಡಿದ್ದು. ಹಾಗೆ ಅದು ಕಡಿಮೆ ಅಪರೂಪ ಅಲ್ಲ ಹಾಗೆಲ್ಲ. ಈಗೆಲ್ಲ ಯಾರು ಅಷ್ಟು ಇದು ಮಾಡಿದ್ರೆ ಅಷ್ಟು ಕೇರ್ ಮಾಡುದಿಲ್ಲ, ಕೆಲವರು ಮಾತ್ರ. ಯಾರ ಮನೆಯಲ್ಲಿ ಅಜ್ಜಿಯರು ಇರ್ತಾರೆ ನೋಡಿ, ಅವರೆಲ್ಲ ಎಂತ ಹೇಳಿಕೊಡ್ತಾರೆ ಹಾಗೆ ಹೀಗೆ.
ಈಗೆಲ್ಲ ನಂಬುದಿಲ್ಲ ಯಾರು ಕೂಡ. ಮೊದಲು ನನಗೆ ತೆಗೆದಿದ್ದಾರೆ, ಇವರಿಗೆ ಗೊತ್ತೇ ಇಲ್ಲ.
ಕಡಿಮೆ. ನನಗೆ ಈಗ ನಾನು ಈಗಲೇ ನೋಡಿದ್ದು, ನನಗೆ ಗೊತ್ತೇ ಇಲ್ಲ. ಕೇಳಿದ್ದೆ ತೆಗಿತಾರೆ ಅಂತೇಳಿ, ನೋಡಿರ್ಲಿಲ್ಲ. ನಂಬ್ತಾರೆ ಕೆಲವರು, ಮೂಢನಂಬಿಕೆ ಅಂತ ಹೇಳ್ತಾರೆ. ಮತ್ತೆ ಅವರವರ ಮೇಲೆ ಬಿಟ್ಟದ್ದದು. ನಂಬುವವರು ನಂಬ್ತಾರೆ, ನಂಬದವರು ನಂಬುದಿಲ್ಲ ಅಷ್ಟೇ. ಹಾಗೆ ಅದನ್ನು ನಿಮಗೆ ತೋರಿಸಿದ್ದು ಗೊತ್ತಾಗ್ಬೇಕಲ್ಲ ಈಗ ಈ ರೀತಿ ಇತ್ತು ಅಂತ ಹೇಳಿ. ಈಗ ಹೆಚ್ಚಿನಾಗಿ ಇದಾಗಿದೆ ಎಲ್ಲ, ಎಂತ ಮಾಡರ್ನ್ ಸ್ಟೈಲಿಗೆಲ್ಲ ಹೋಗಿ ನಮ್ಮ ಲೈಫ್. ಹಾಗೆ ಹಿಂದಿನ ಕಾಲವನ್ನೆಲ್ಲ ಮರ್ತಿದ್ದಾರೆ ಕೆಲವರು ಮಾತ್ರ. ಹಾಗೆ ಅದು ಗೊತ್ತಿದ್ರೆ ಭಾರಿ ಒಳ್ಳೇದು ಅಂತೇಳಿ. ಹಾಗೆ ಇನ್ನು ಇವತ್ತಿನ ಬ್ಲಾಗ್ ಮುಗಿಸಿದೆ. ನನಗೊಂದು ಆಮ್ಲೆಟ್ ಮಾಡಬೇಕು ರಾತ್ರಿ, ಊಟಕ್ಕೆ ಆಮ್ಲೆಟ್ ಬೇಕು. ಹಾಗೆ ಸ್ವಲ್ಪ ಈಗ ಸಂಜೆ ಆಗ್ತಾ ಬಂತು, ಇನ್ನು ಸ್ವಲ್ಪ ಹೊತ್ತಲ್ಲಿ ಆಮ್ಲೆಟ್ ಮಾಡೋದು. ಹಾಗೆ ಇವತ್ತಿನ ವಿಡಿಯೋ ಕೂಡ ನಿಮಗೆ ಖುಷಿ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.